ಅಂತ ಒಂದು ಮೌನೇಶ್ವರನ ಪರಮಾತ್ಮನ ನಾವು ಎಷ್ಟು ವರ್ಣನೆ ಮಾಡೋಕ್ಕೆ ಸಾಧ್ಯ ಆಗ್ತದ್ರಿ? ಅವ ಹೆಜ್ಜೆ ಹೆಜ್ಜೆಗೂ ಪವಾಡ ಮಾಡ್ಯಾನ, ಎಲ್ಲಾನು ಹೇಳಕ್ ಆಗ್ತದೇನು? ಆಗಂಗಿಲ್ಲ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಪ್ರಯತ್ನ ಮಾಡ್ಲಿಕ್ಕೆ ಅವನ ಆದಿಶೇಷನಿಗೂ ಸಾಧ್ಯ ಇಲ್ಲ. ಸಾವಿರ ನಾರಿಗಳು ಆದಿಶೇಷನಿಗೂ ಶಿವನನ್ನು ವರ್ಣನೆ ಮಾಡ್ಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಮಾತದ. ನಿನ್ನಿನ ದಿವಸ ಇವತ್ತ ನೀರು ಇಲ್ಲದಂತ ಲಕ್ಷ್ಮೇಶ್ವರದೊಳಗ ಮಹಾರಾಜನಿದ್ದ, ಬೇಕಾದಷ್ಟು ದುಡ್ಡಿತ್ತು. ಆದರೆ ದುಡ್ಡು ತಿನ್ನಕ್ಕೆ ಬರ್ತದೇನ್ರಿ? ದುಡ್ಡು ತಿನ್ನಕ್ಕೆ ಬರ್ತದ, ಅನ್ನನೇ ತಿನ್ನಕ್ಕೆ ಬರ್ತದ. ಬೇಕಾದಷ್ಟಿದ್ರು ಕೂಡ ನೀರು ಸಿಗಬೇಕಲ್ಲ. ಅದಕ್ಕ ಅಂತ ಗಂಗಾಮಾತೆ ಎಲ್ಲಿ ನೆಲೆಸಾಳ ಅಂತ ಕೇಳಿದ್ರೆ ಮಾಣಶಿವಣಗಿ ಗ್ರಾಮದೊಳಗೆ ಗಂಗಾಮಾತೆ ನೆಲೆಸಾಳ ಅಂತ ಆನಂದವಾಗಿದ್ದೀರಿ ನೀವು ಪುಣ್ಯಾತ್ಮರಿ. ಎಲ್ಲಿ ನೋಡಿದಲ್ಲಿ ನಿಮ್ಮಲ್ಲಿ ಗಂಗಾಮಾತೆ ನೀರ. ಅದಕ್ಕೆ ಇಲ್ಲಿ ಮಹಾರಾಜ ಅಂತ ನೀರನ್ನ ಭೂಮಿಯಿಂದ ಪಾದವನ್ನ ಅರ್ಪಣೆ ಮಾಡಿದಾಗ ಗಂಗಾಮಾತೆ ಮೌನೇಶ್ವರನ ಆಜ್ಞೆ ಮೀರಲಿಲ್ಲ. ಆ ಒಂದು ಲಕ್ಷ್ಮೀಶ್ವರದೊಳಗ ತುಂಬಿರ್ತಕ್ಕಂಥ ಬಾವಿ ಒಂದು ಪಾದ ಇಟ್ಟುಕೊಳ್ಳಿ ಆ ಭೂಮಿಯಿಂದ ಗಂಗಾಮಾತೆ ಪುಟಿತಾ ಇದ್ದಾಳೆ ಎನ್ನುವಂಥ ಮಾತನ್ನು ಬರಿತಾ ಇದ್ದಾರೆ. ಇಡೀ ಲಕ್ಷ್ಮೇಶ್ವರದ ಗ್ರಾಮ ಬೆರಗಾಗುತ್ತಾ ಇದ್ದಾರೆ. ಎಷ್ಟು ಬಾವಿ ತೋಡಿಸೀವಿ, ನೀರಿಲ್ಲ. ಅಂತ ನೀರನ್ನ ಜಗದ್ಗುರು ಮೌನೇಶ್ವರನ ಪಾದ ಸ್ಪರ್ಶದಿಂದ ಗಂಗಾಮಾತೆ ಒಲ್ತಿದ್ದಾಳೆ ಅಂಥೇಳಿ ಮೌನೇಶ್ವರರನ್ನ ಪಲ್ಲಕ್ಕಿ ಒಳಗೆ ಕುಂದ್ರಿಸಿ ಆ ಒಂದು ಭವ್ಯವಾಗಿರುವಂಥ ಮೆರವಣಿಗೆ ಮಾಡ್ತಾರೆ. ಎಲ್ಲಿ? ಲಕ್ಷ್ಮೀಶ್ವರದೊಳಗೆ. ಗದಗ ಅಂತೆಲ್ಲ ಬರ್ತದೆ ಲಕ್ಷ್ಮೀಶ್ವರ. ಅಲ್ಲಿ ಭವ್ಯವಾಗಿರುವಂಥ ಮೆರವಣಿಗೆ, ಊರು ತುಂಬ ಜೈಕಾರ, ಹೆಣ್ಣು ಮಕ್ಕಳು ಆರ್ತಿ ಕನ್ನಡ ಹಿಡಿದುಕೊಂಡು ಇವತ್ತು ಮೌನೇಶ್ವರ ಜೈಕಾರ ಮಾಡ್ಕೊಂತ ಮೆರವಣಿಗೆ ಎಲ್ಲಿಗೆ ಬರ್ತದೆ ಅಂತ ಕೇಳಿದ್ರೆ ರಾಜನ ಅರಮನೆಗೆ ಬಂದಾಗ ಆ ಮಹಾರಾಜ ಆ ಪರಮಾತ್ಮ ಮೌನೇಶ್ವರನ ಸಿಂಹಾಸನ ಮೇಲೆ ಕೂಡಿಸಿ ಪಾದ ಪೂಜೆಯನ್ನು ಮಾಡಿ, ನಿನ್ನಿಂದ ನಮ್ಮ ಗ್ರಾಮ ಧನ್ಯವಾಯಿತು, ನಮ್ಮ ಜನ ಪಾವನವಾಯಿತು, ಮೌನೇಶ್ವರ ನೀನು ಮಹಿಮಾ ಪುರುಷ, ನಿನ್ನನ್ನು ಇವತ್ತು ಅರಿಲಿಲ್ಲ, ಏನೋ ಇವತ್ತು ನಾವು ತಿಳ್ಕೊಂಡಿದ್ದೇವೆ, ಇವತ್ತು ದಿವಸ ನಿನ್ನ ಶಕ್ತಿ ಸಾಮರ್ಥ್ಯ ಬಹಳ ದೊಡ್ಡದಾಗಿರುವಂಥದ್ದು ಅನ್ನುವಂಥ ಮಾತನ್ನು ಹೇಳಿದಾಗ ಮೌನೇಶ್ವರ ರಾಜರಿಗೂ ಕೂಡ ಉಪದೇಶ ಮಾಡ್ಯಾನ. ಅವರು ದೊಡ್ಡವರಲ್ಲ ಮೌನೇಶ್ವರಕ್ಕಿಂತ. ನೀವು ಕೂಡ ಧರ್ಮದ ಮಾರ್ಗದಿಂದ ನಡಿಬೇಕು. ರಾಜರು ಬಾದಶನಿಗೆ ಉಪದೇಶ ಮಾಡ್ತಾ ಇದ್ದಾರೆ, ಅಂಕುಶನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಈ ರಾಜ್ಯಭಾರ ಮಾಡಬೇಕಾದ್ರೆ ನ್ಯಾಯ ನೀತಿ ಧರ್ಮದಿಂದ ನೀನು ಬೋಧೆಯನ್ನು ಮಾಡಬೇಕಂತೇಳಿ ಅವನಿಗೆ ಆಶೀರ್ವಾದವನ್ನು ಮಾಡಿದಾಗ ಮೌನೇಶ್ವರ ಮಾತನ್ನ ಮೀರಲಿಲ್ಲ. ಆಗಲಿ ಮಹಾಪ್ರಭು ಪರಮಾತ್ಮ, ನಿನ್ನ ಅಪೇಕ್ಷೆಯಂತೆ ಇವತ್ತು ದಿವಸ ನಾವು ನಡೀತಾ ಇದ್ದೀವಿ. ನಾವು ಅನ್ಯಾಯ ಮಾರ್ಗ ನಡೆದಾಗ ಈ ರೀತಿಯಿಂದ ನಮ್ಮ ಗ್ರಾಮಕ್ಕೆ ನೀರಿನ ಕೊರತೆಯಾಗಿತ್ತು. ಈಗ ಇನ್ನು ಮುಂದೆ ನಿನ್ನಲ್ಲಿ ಭಕ್ತಿ ಶ್ರದ್ಧೆ ಇಟ್ಟುಕೊಂಡು ನಾವು ಬಾಳ್ತಾ ಇದ್ದೆ ಅಂದಾಗ ಅವರಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಮೌನೇಶ್ವರರು ಆ ಲಕ್ಷ್ಮೀಶ್ವರದೊಳಗೆ ಅನಂತ ಲೀಲೆಗಳನ್ನು ಮಾಡ್ತಾ ಇದ್ದಾರೆ. ಅನಂತ ಲೀಲೆಗಳನ್ನು ಮಾಡುವಾಗ ಕೆಲವು ಜನ ಕುಹೇಕಿಗಳು ಇರ್ತಾರಲ್ಲ, ಯಾರಿಗೆ ಬಿಟ್ಟಾರ?
ಯಾರಿಗೆ ಬಿಟ್ಟಾರ್ರೀ? ಮಡಿವಾಳಪ್ಪಗೆ ಬಿಟ್ಟಾರ, ಶರಣಬಸವೇಶ್ವರಿಗೆ ಬಿಟ್ಟಾರ? ಬಸವಣ್ಣ ಕೊಂಡಿ ಮಂಚಣ್ಣ ಇದ್ದ ಅಂದಲ್ಲಿ ಬಸವಣ್ಣ ಬೆಳಕಿಗೆ ಬಂದ. ನಿಂದ ಆಡೋರು ಇರಬೇಕು. ಹಾ, ನಿಂದ ಆಡೋರು ಇದ್ರೆ ಮನುಷ್ಯ ಬೆಳಕಿಗೆ ಬರ್ತಾನಂತ ಹೇಳ್ತಾರೆ. ಹಂಗ ಮೌನೇಶ್ವರರನ್ನ ಕೀರ್ತಿಯನ್ನ ಅರಿಯದೆ ಮೊದಲೇ ಎಷ್ಟೋ ಪಾಪದ ಕೆಲಸ ಮಾಡಿರಿ, ಮತ್ತ ಮಹಾತ್ಮರನ್ನ ಕೆಣಕಿ ಪಾಪದ ಕೆಲಸ ಮಾಡ್ತಿರಲ್ಲ, ಇದು ಎಂಥ ಮೂರ್ಖತನ. ಮನುಷ್ಯನಿಗೆ ಎಲ್ಲ ಭೋಗ ಭಾಗ್ಯಗಳು ಕೈ ಸೇರಿದಾಗ, ಬಯಸಿದ್ದು ಬಳಿಯಲ್ಲಿ ಇರುವಾಗ, ಇಚ್ಛಿಸುವಂತ ವಸ್ತು ತಾನಾಗಿ ಯಾವ ರೀತಿಯಿಂದ ಪ್ರಾಪ್ತವಾಗುವಾಗ ವಿನಯ ನಮ್ರತೆ ಹೋಗಿ ಅವನಲ್ಲಿ ಅಹಂಕಾರ ಬರ್ತಾ ಇದೆ ಎನ್ನುವಂಥ ಮಾತನ್ನು ಏನು ಹೇಳ್ತಾ ಇದ್ದಾರೆ. ಹಂಗ ಲಕ್ಷ್ಮೇಶ್ವರಗ ನೀರು ಕೊಟ್ಟ, ಮಕ್ಕಳಿಲ್ಲವರಿಗೆ ಮಕ್ಕಳು ಕೊಟ್ಟ, ಏನೆಲ್ಲ ಪವಾಡವನ್ನು ಮೌನೇಶ್ವರ ಮಾಡುವಾಗ ಕೆಲವು ಜನ ಕಟ್ಟಿ ಕಂಪನಿ ಜನ ಮಾತನಾಡ್ತಾ ಇದ್ದಾರೆ. ಏ, ಇದೊಂದು ನಾಟಕ ನಡೆಸ್ಯಾರ ಇಲ್ಲಿ, ನಾಟಕ ಅನ್ನಲ್ಲ, ಇದೆಲ್ಲ ಸುಳ್ಳದ. ಏನು ನೀರು ತರಿಸ್ತಾನ, ಮಕ್ಕಳಿಲ್ಲರ ಮಕ್ಕಳು ಕೊಡ್ತಾನ, ಹಿಂಗೆಲ್ಲ ನಿಂದ ಆಡಕತ್ರು. ಪರೀಕ್ಷಾ ಮಾಡಬೇಕು ಅಂದ್ರೆ ಕೆಲವು ಜನ, ಒಂದು 4 ಜನ, ಯಾರಿಗೆ? ಮೌನೇಶ್ ಪರಮಾತ್ಮನನ್ನ. ಎಂತ ಹುಂಬತನ ರೀ. ನಿನಗ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಹುಟ್ಟುತ್ತದ. ಮುಂದೆ ಚಲೋ ಆಗದಿತ್ತಂದ್ರೆ ಚಲೋ ಆಗೊಡಂಗಿಲ್ಲ ನಿನಗ. ವಿನಾಶ ಕಾಲಕ್ಕೆ ನಿನ್ನ ಬಾಯಿಲಿದ್ದ ಏನೇನು ಶಬ್ದಗಳನ್ನ ಮಹಾತ್ಮರಿಗೆ ಜಂಗಮರಿಗೆ ಆಡಿ ನೀ ಏನೋ ಹೋಗುವಂತ ಪರಿಸ್ಥಿತಿ ಬಂದ್ರೆ ಹಂಗೆ ನಿನಗೆ ನುಡ್ಸಕ್ ಹಸ್ತದ ಅದು. ಹೇಳ್ತಾರಲ್ಲ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ. 4 ಜನ ಕೂಡಿಕೊಂಡು ಅವರು ಇವರನ್ನ ಪರೀಕ್ಷೆ ಮಾಡಬೇಕು ಮೌನೇಶ್ವರರನ್ನ. ಹಿಂಗೆ ಬಿಟ್ರೆ ಇವ ಮಂತ್ರವಾದಿ ಅದನ, ಇವ ಮಾಟ ಮಾಡಿಸ್ತಾನ, ಏನೇನೋ ಮಾಡಿಸ್ತಾನಂಥೇಳಿ ಹೀಗೆಲ್ಲ ಊರೊಳಗ ಮಾತನಾಡುವಾಗ ಕೆಲವು ಜನ, 4 ಜನ ಕಟ್ಟಿ ಕಂಪನಿಯವರು ಏನಂತ ಇದ್ದಾರೆ, ಅವರೆಲ್ಲ ಕಡೆ ಅದಾರ. ಯಾಕ್ರಿ ಬಸವಣ್ಣ, ನಿಮ್ಮೂರಾಗಂತಲ್ಲ, ಎಲ್ಲ ಊರಾಗರ, ನಮ್ಮೂರಾಗರ, ನಿಮ್ಮೂರಾಗರ ಕಟ್ಟಿ ಮೇಲೆ ಕುಂತು ತಮ್ಮದು ಬೇಕಾದಷ್ಟಿದ್ರು ಕೂಡ ಮಂದಿದೇ ಮಾತಾಡೋದು. ಇವ ಹಂಗ, ಅವ ಹಿಂಗ, ಅವ ಹಂಗ, ಇವ ಹಿಂಗ, ನೀ ಹಂಗಿದ್ದಿ ಓಯಪ್ಪ, ನೀ ಹಂಗಿದ್ದಿ, ಲೋಕದ ಡೊಂಕು ನೀವೇಕೆ ತಿದ್ದಿವಿರಿ? ಬಸವಣ್ಣವ್ರು ಹೇಳಿ, ಲೋಕದ ಡೊಂಕು ತಿದ್ದಕ್ಕೆ ಕೋತಿ, ನಿನ್ನ ಡೊಂಕು ನೋಡ್ಕೊ ನೀ ಏನೇನು ಮಾಡಕತ್ತಿದಿ, ಏನು ತಪ್ಪು ಮಾಡಕತ್ತಿದಿ. ಬಹಳ ಚಂದ ಬರೀತಾ ಇದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗ ಹಿರಿಯರು, ಅನುಭಾವಿಗಳು, ನಮ್ಮ ಕೋರವಾರದ ಪೂಜ್ಯರು ಬಂದಿದ್ದಾರೆ. ಚಪ್ಪಾಳಿ ಬಿಡಿರಿ ಹಿರಿಯರು. ಕೋರವಾರದ ಶ್ರೀಗಳು, ಭಕ್ತರು ಬಹಳ ಮಂದಿರ ಇಲ್ಲಿ. ಯಾಕೆ ಬರ್ತಾರೆ ಶರಣರು ಸಂತರು? ನಿಮ್ಮೂರಿಗೆ ಒಳ್ಳೆಯವರು ಅದರಂತೇಳಿ ಬರ್ತಾರೆ. ಯಾಕ್ರಿ ಸುಮ್ಮನೆ ಯಾವ ರೀತಿ ಮಹಾತ್ಮರ ಶರಣರು ಬರಂಗಿಲ್ಲ. ಎಷ್ಟೋ ಜನ ಇವತ್ತು ದಿವಸ ಆ ಊರಿಗೆ ಕಾಲಿಡಂಗಿಲ್ಲ. ಇಂಥ ಎಲ್ಲ ಮಹಾತ್ಮರು ನಿಮಗೆ ಗ್ರಾಮಕ್ಕೆ ಬರಬೇಕಾದ್ರೆ ಯಾಕಂತ ಕೇಳಿದ್ರೆ ಮಾಣಸುಣಿಗೆಯ ಗ್ರಾಮದೊಳಗೆ ಭಕ್ತಿ ಇದೆ, ಭಕ್ತಿ ಇದೆ ಅಂತೇಳಿ ಯಾವ ರೀತಿಯಿಂದ ಬರ್ತಾ ಇದ್ದಾರೆ. ಹಂಗ ಮೌನೇಶ್ವರರನ್ನ ಪರೀಕ್ಷೆ ಮಾಡಬೇಕು ಅಂಥೇಳಿ ತಯಾರಾದರು.
ಸರಸ ಮಹಾತ್ಮರ ಜೊತೆಗೆ ಸರಸಾಡ್ತೀರಿ, ಸ್ವಾಮಿಗಳ ಜೊತೆಗೆ ನೀ ಎದುರು ಮಾತಾಡ್ತಿ. ಸ್ವಾಮಿಗಳು ಜಂಗಮರ ಜೊತೆಗೆ ಬಾಯಿಗೆ ಬಂದಂಗ ನೀನ್ ಏನೋ ಒಂದು ನಿಷೇಧಾಗಿದ್ದಿ ಅಂತೇಳಿ ಮಾತಾಡ್ತಿಲ್ಲ. ಆ ಪ್ರತಿಫಲ ಈಗಿಲ್ಲ, ನಾಳೆ ಅದರ ಪ್ರತಿಫಲ ನಿನಗೆ ಬರೆದಿಟ್ಟಿರ್ತಕ್ಕಂಥದ್ದು. ಇದು ಪಕ್ಕ, ಇದು ನೆನಪಿಟ್ಕೋಬೇಕು ನೀನು ನಿನ್ನ ಜೀವನದೊಳಗ, ಏಕವಚನದೊಳಗ ಅದು ರೀ ಇಲ್ಲ ಮತ್ತ. ಇದರ ಪ್ರತಿಫಲ ಇದು ಮುಗಿಯೋದ್ರೊಳಗಾಗಿ ನಿಮಗ ಜಗನ್ಮಾತೆ ಆ ಮೌನೇಶ್ವರ ಇಲ್ಲಿ ನಿಮಗೆ ದೃಷ್ಟಾಂತವನ್ನ ಕಂಡು ಬರ್ತದ. ಇದೇನು ಇದು ಬಹಳ ದಿವಸ ಏನಿಲ್ಲ. ಮಹಾತ್ಮರ ಜೊತೆಗೆ ಸರ್ಸಾಡಕ್ಕೆ ಬಂದಿದಿ ನೀನು, ನಿನಗ ಜೋಕಾಲಿ ಆಡುವಂತ ಕಾಯ ಸಿತ್ತು ಅಂದ್ರ ಈ ಹಗ್ಗ ಈ ಗಿಡಕ್ಕೆ ಕಟ್ಟಿ ಆಡು, ಹಗ್ಗ ಗಿಡಕ್ಕೆ ಕಟ್ಟಿ ಜೋಕಾಲಿ ಆಡಬೇಕು. ಏನ ಹುಲಿ ಮೀಸಿ ಹಿಡಿದು ಜೋಕಾಲಿ ಆಡ್ತೀನಿ ಅಂದ್ರೆ ಸತ್ತು ಹೋದಿ, ಸತ್ತು. ಹೇಳ್ತಾರ ಅನುಭಾವಿಗಳು, ನಿನಗೆ ಜೋಕಾಲಿ ಆಡ ಕಾಯಸಿತ್ತಂದ್ರ ಗಿಡಕ್ಕೆ ಹಗ್ಗ ಕಟ್ಟಿ ಜೋಕಾಲಿ ಆಡು. ನಿನಗೆ ಕೆನ್ನೆ ಗಲ್ಲ ತುರ್ಸಕತ್ತಿತ್ತಂದ್ರ ಕೈಲೆ ತುರ್ಸು, ಹಾವಿನ ಹೆಡಿ ಹಿಡ್ಕೊಂಡು ತುರ್ಸೋತೀನಿ ಅಂದ್ರೆ ಕಚ್ಚಿ ಸತ್ ಹೋದಿ, ಓ ಕಚ್ಚಿ ಸತ್ ಹೋದಿ. ಮಹಾತ್ಮರ ಜೊತೆಗೆ ಸರಸಾರದ ಸುಣ್ಣ ಕಟ್ಕೊಂಡು ನೀರಾಗಿ ಬಿದ್ರ ಬಸ್ಕಿ ಕಿತ್ತಿ ನಿನಗೆ ಸಾವು ಬರ್ತದ. ಏನ್ ತಿಳಿದಿದೆ ಮಹಾತ್ಮರು ಜಂಗಮರು ಅಂದ್ರ? ಪರಮಾತ್ಮನಿಗಿಂತ ಜಂಗಮರು ದೊಡ್ಡವರದಾರ. ಜಂಗಮ ಅಂದ್ರೆ ಏನ್ ತಿಳಿ ಜಗ ಭರಿತ ಅದಾನ. ಬಸವಣ್ಣ 1,96,000 ಜಂಗಮರು ತೃಪ್ತಿ ಮಾಡದ. ಕಲಬುರಗಿ ಶರಣಬಸವೇಶ್ವರ ಜಂಗಮ ಇಲ್ಲದೆ ಏನು ಯಾವ ರೀತಿಯಿಂದ ಮಾಡಿಲ್ಲ. ಜಂಗಮರಿಗೆ ಕಾಲು ಬಡದ್ರ ಎಷ್ಟೋ ಇವತ್ತ ಭಕ್ತಾದಿಗಳು ಜಂಗಮರಿಗೆ ಕಾಲು ಬಡದಂತೇಳಿ ತಮ್ಮ ಕಾಲ ಕಡಿದುಕೊಂಡಿರ್ತಕ್ಕಂಥ ಕಥೆಗಳನ್ನು ಇತಿಹಾಸದೊಳಗೆ ಕೇಳ್ತಾ ಇದೀವಿ ಪುಣ್ಯಾತ್ಮರೇ. ಜಂಗಮ ಅಂದ್ರೆ ಏನ್ ತಿಳಿದಿದ್ದಿ ನೀನು? ಮನುಷ್ಯಗೆ ಬಂದಂಗ ನಿನಗೇನು ಯಾವ ರೀತಿಯಿಂದ ಅನುಭವ ಇಲ್ಲದೆ ಯಾವ ರೀತಿಯಿಂದ ಮಾತಾಡ್ತಕ್ಕಂಥದ್ದು ಅದು ಶುದ್ಧವಾಗಿರ್ತಕ್ಕಂಥದ್ದು. ಅದಕ್ಕೆ ಜಂಗಮ ಜಗಭರಿತ ಅಂತ ಜಂಗಮ ಇವತ್ತು ಮೌನೇಶ್ವರದನ ಅವನೇ ಹರರೂಪವೇ ಗುರುರೂಪ ಇದ್ದಾನೆ, ಗುರುರೂಪವೇ ಹರನಿದ್ದಾನೆ ಎನ್ನುವಂಥ ಮಾತನ್ನು ಇವತ್ತು ನಾವು ತಿಳ್ಕೋಬೇಕಾಗ್ತದೆ ಪುಣ್ಯಾತ್ಮರೇ. ಅಂತ ಮೌನೇಶ್ವರ ಯಾವುದೋ ಒಂದು ಮಸೀದಿ ಒಳಗ ಫಕೀರನಾಗಿ ಹೇಳ್ತಾರಲ್ಲ, ಮಡಿವಾಳಪ್ಪನವ್ರು ಹೇಳಿಲ್ಲ, ಫಕೀರನಾಗಬೇಕಾದರೆ ಮನ ಧಿಕ್ಕಾರ ಮಾಡಿಕೊಂಡಿರಬೇಕು. ಎಷ್ಟು ಚಂದ ಹೇಳ್ತಾರೆ. ಹಂಗ ಯಾವುದೋ ವೇಷ ಹಾಕ್ತಾನ, ಫಕೀರನಾಗ್ತಾನ, ಹುಚ್ಚಾಗ್ತಾನ, ಸರ್ಪ ಆಗ್ತಾನ, ಏನೇನು ಆಗ್ತಾನ, ಸಣ್ಣವಾಗ್ತಾನ, ದೊಡ್ಡವಾಗ್ತಾನ, ಏನ್ ಬೇಕಾದ್ ಮಾಡಕ್ ಬರ್ತದೆ ಪರಮಾತ್ಮನಿಗೆ. ಅಂತ ಪರಮಾತ್ಮನ ಮುಂದೆ ನಮ್ಮ ಆಟ ಏನು ನಡೆಯಂಗಿಲ್ಲ ಅನ್ನುವಂಥದನ್ನ ತಿಳಿಯಲಾರದೆ ಅಜ್ಞಾನಿಗಳು ಏನ್ ಮಾಡ್ತಾರ, ಇವನನ್ನ ನಂಬ್ಯಾರ ಜನ, ಇವನಿಗೆ ಜನ ನಂಬ್ಯಾರ. ಇವ ಮಾಟ ಮಂತ್ರ ಮಾಡಿಸ್ತಾನಿವ.
ಹುಚ್ಚು ಮಾಡ್ಯಾನ ಎಲ್ಲರಿಗೂ. ಇವನಿಗೆ ದೇವರಲ್ಲಗತ್ತಾರ, ಇವನಂತೆ ಕೇಳಗತ್ತಾರ ಅಂದ್ಮೇಲೆ ಒಂದು 4 ಜನ ಏನು ಮಾಡಿದ್ರು, ಒಂದು ಗಡಿಗೆ ಒಳಗ ದಾರು ಏನಂತೀರಿ, ಶರಿ ಅಂತೀರಿ, ದಾರು ಅಂತೀರಿ, ಬಸವಣ್ಣ ಏನಂತಾರ? ಶರಿ ಅಂದ್ರೆ ಗೊತ್ತಾತಲ್ಲ, ಯಾಕ್ರಿಗೆ ಹೋಗ್ಗಳ ದಾರು ಕುಡಿಯೋದಕ್ಕೆ ದಾರು ಶರಿ. ಒಂದು ಗಡಿಗ್ಯಾಗ ದಾರು ಶರಿ ಹಾಕೊಂಡಾರ, ಒಂದು ಗಡಿಗ್ಯಾಗ ಮಾಂಸ ಹಾಕೊಂಡಾರ. ಕೆಲವು ಜನ ಅವ್ರು ಯಾರು ದುಷ್ಟರು, ಅವ್ರ ಹೆಸರಂತಿಲ್ಲ, ಅವ್ರು ಬರ್ದಿಲ್ಲ. ಪಾಪ ಕೆಲಸ ಮಾಡುವಂತ ಮನುಷ್ಯನಿಗೆ ಒಳ್ಳೆ ಮಾತು ಎಂದು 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 ಚಲೋ ಅನಿಸ್ತದ್ರಿ ಅವನಿಗೆ. ಪಾಪ ಮಾಡುವಂತ ಮನುಷ್ಯ, ಪುರಂದರದಾಸರು ಹೇಳಿಲ್ಲ, ಪಾಪಿಗ್ಯಾತಕ ಬೇಕು ಪರಮ ತತ್ವದ ಬೋಧೆ, ಕೋಪಿಗ್ಯಾತಕ ಬೇಕು ಶಾಂತ ಗುಣದ ಬುದ್ಧಿ, ಹಂದಿಗೆ ಗಂಧವ್ಯಾಕೋ, ಅಂಧಕಗ ಕನ್ನಡಿ ಯಾಕೋ, ಕುತ್ತಿಗೆ ಕೊಯ್ಯುವಾಗ ಕುಶಲದ ಮಾತ್ಯಾಕೋ, ಪಾಪಿಗ್ಯಾತಕ ಬೇಕು ಪರಮ ತತ್ವದ ಬೋಧೆ. ಎಷ್ಟು ಚಂದ ಬರೀತಾ ಇದ್ದಾರೆ. ಶಂಡಾಗ ಹೆಂಡರ್ಯಾಕೋ, ಮಂಡಾಗ ಕಡಗವ್ಯಾಕೋ, ಎಷ್ಟು ಚಂದ ಬರಿತಾ ಇದ್ದಾರೆ. ಯೋಗಿತನ ಇಲ್ಲದವಾಗ ಜಪತಪಗಳು ಯಾಕೋ, ಮಾರ ಮರ್ದನ ನಮ್ಮ ಗುರು ಪುರಂದರ ವಿಠಲನ ನೆನೀದೆ ಇರ್ತಕ್ಕಂಥವನಿಗೆ ಇವೆಲ್ಲ ಎದಕ್ಕೆ ಬೇಕು ಅನ್ನುವಂಥ ಮಾತನ್ನು ಬರಿತಾ ಇದ್ದಾರೆ. ಇಲ್ಲಿ ಒಂದು ಗಡಿಗೆ ಒಳಗ ಮಾಂಸ ಹಾಕೊಂಡಾರ, ಒಂದು ಗಡಿಗೆ ಒಳಗೆ ಸರಾಯಿ ಹಾಕಿಕೊಂಡು ಮಸೀದಿ ಒಳಗ ಫಕೀರ್ನಾಗಿ ಯಾವ ರೀತಿಯಿಂದ ಮೌನೇಶ್ವರ ಮಲಗಿಕೊಂಡಿದ್ದಾನೆ. ಆ ಸಮಯದೊಳಗ ದುಷ್ಟರೆಲ್ಲ ಬಂದು ಅಂತ ಇದ್ದಾರೆ, ಯಪ್ಪ ನೋಡ್ ನಾಟಕ ಹೆಂಗ್ ಮಾಡ್ತಾರ, ಮಾತ್ ಹೆಂಗ ಆಡ್ತಾರ ನೋಡಿ, ಬಾಯಿಯೊಳಗ ಬೆಲ್ಲ, ಹೃದಯದೊಳಗ ಕಲ್ಲ ಯಪ್ಪ ಅಂದ್ರು. ಅವಾಗ ಮೌನೇಶ್ವರ ಮಸೀದಿ ಒಳಗಿಂದ ಫಕೀರ್ನಾಗಿ ಎದ್ದ, ಏನ್ರಪ್ಪ ಯಾರು ನೀವು? ಯಪ್ಪ ಮೌನೇಶ್ವರ, ನಿನ್ನ ಸಲುವಾಗಿ ನಮ್ಮ ಬಾದಶಾ ಅಂಕುಶ ಮಹಾರಾಜ ಅವ್ರ ಹೆಸರು ಹೇಳಗತ್ತಾರ, ಕೆಲಸ ಹುಚ್ಚು ಕೆಲಸ ಮಾಡಗತ್ತಾರ ಇವರು, ದೊಡ್ಡವ್ರ ಹೆಸರು ಹೇಳಗತ್ತಾರ. ದೊಡ್ಡವರಿಗೆ ಕಲಂಕ ತರ್ತಕ್ಕಂಥವ್ರು ದುಷ್ಟರು. ಯಾಕ್ರಪ್ಪ ಈ ಕಡೆ ಬಂದಿರಲ್ಲ, ಗಡಿಗೆ ಹೊತ್ಕೊಂಡು ಬಂದಿರಲ್ಲ, ಏನು ಸಮಾಚಾರ? ನಿಮಗ ಮಹಾರಾಜರು ಈ ಗಡಿಗೆ ಒಳಗ ಪ್ರಸಾದವನ್ನು ಕೊಟ್ಟು ಕಳಿಸ್ಯಾರ, ಕುಡಿಲಿಕ್ಕೆ ನೀರು ಕೊಟ್ಟು ಕಳಿಸ್ಯಾರ. ಅದ್ರಾಗ ಅದ ಏನು? ಮಾಂಸ. ಅದ್ರಾಗ ಅದ ಏನು? ದಾರು ಶರಿ ಅದ. ಇದನ್ನ ತಗೊಂಡು ಬಂದು ಏನ್ ಮಾಡ್ಯಾರ, ಗಡಿಗೆ ಬಾಯಿ ಮುಚ್ಚಾರ ಅರ್ಬಿಲಿಂದ. ಇದಗ ನಮ್ಮ ಮಹಾರಾಜರು ಕಳಿಸ್ಯಾರ, ನೀವು ಸ್ವೀಕಾರ ಮಾಡಬೇಕು ಅಂದಾಗ ಜಗತ್ತನ್ನ ಲೋಕವನ್ನ ಉದ್ಧಾರ ಮಾಡುವಂತ ಮೌನೇಶ್ವರ ಇವರ ನಾಟಕ ಗೊತ್ತಾಗಲ್ಲ.
ಇವರು ಹ್ಯಾಂಗ ಬಂದಾರ, ಯಾವ ರೂಪದಿಂದ ಬಂದಾರ, ಯಾವ ಭಾವದಿಂದ ಬಂದಾರ, ಇದರೊಳಗೆ ಏನು ತಂದಾರ ಅನ್ನುವಂಥದನ್ನ ಪರಮಾತ್ಮನಿಗೆ ಹ್ಯಾಂಗ ಗೊತ್ತಾಗಂಗಿಲ್ರಿ. ಸಾಮಾನ್ಯರಿಗೆ ಗೊತ್ತಾಗ್ಲಿಕ್ಕೆ ಇರದಿದ್ರು ಕೂಡ ಭಗವಂತನಿಗೆ ಯಾವ ರೀತಿಯಿಂದ ಗೊತ್ತಾಗೇ ಆಗ್ತಾ ಇದೆ ಪುಣ್ಯಾತ್ಮರೇ ಇವತ್ತಿನ ದಿವಸ. ಓಹೋ, ಎಂಥ ಕರುಣೆಯಪ್ಪ ನೀವು ನಮ್ಮ ಮ್ಯಾಲ ಮೌನೇಶ್ವರ ಅಂತಾನ ಮಹಾರಾಜರು ಹೇಳ್ಯಾರ, ಹೌದಲ್ಲ? ನಮ್ಮ ಸಲುವಾಗಿ ಪ್ರಸಾದ ಇದೆಲ್ಲವನ್ನ ಗಡಿಗೆ ಒಳಗೆ ನೀವು ಹಾಕೊಂಡು ಅದು ಮುಚ್ಕೊಂಡು ತಂದಿರಿ ಅಂದ್ಮೇಲೆ ಎತ್ತು ಹಿಂಗಿರ್ಬೇಕು ಜನ ಇದ್ರ ಅಂತ ಮೌನೇಶ್ ಅಂತಾನ. ಜನ ಇದ್ರೆ ನಿಮ್ಮಂತವ್ರು ಇರ್ಬೇಕ್ರಪ್ಪ. ಎಷ್ಟು ನಾನು ಮಸೀದಿ ಒಳಗೆ ಮಲ್ಕೊಂಡಿನಿ, ನನ್ನ ಹಸಿವನ್ನು ನೋಡಿ ನನಗೆ ಹೊಟ್ಟಿ ತುಂಬಿಸ್ಬೇಕಂತೇಳಿ ನೀವು ಬಂದಿರಿ ಅಂದಮೇಲೆ ಭಾಳ ಸಂತೋಷ ಆಗ್ಯದ, ಭಾಳ ಸಂತೋಷ ಆಗ್ಯದ ಅಂತೇಳಿ ಮೌನೇಶ್ವರ ಅವಾಗ ಏನು ಮಾಡ್ತಾರಂತ ಕೇಳಿದ್ರೆ, ಅರಬಿ ಕಟ್ಟಿರಲ್ಲಪ್ಪ, ಈ ಅರಬಿಯನ್ನ ತೆಗೀರಿ ಅಂತೇಳಿ ತನ್ನ ಪವಿತ್ರವಾಗಿರುವಂಥ ಹಸ್ತವನ್ನ ಆ ಗಡಿಗೆ ಮ್ಯಾಲ ಮೌನೇಶ್ವರ ಹಸ್ತ ಸ್ಥಾಪನೆ ಮಾಡ್ತಾ ಇದ್ದ, ಹಸ್ತ ಇಟ್ಟ. ಮಹಾತ್ಮರ ಪರಮಾತ್ಮ ಮೌನೇಶ್ವರ ಹಸ್ತವನ್ನು ಇಟ್ಟಾಗ, ಆಯ್ತ್ರಪ್ಪ ನೀವು ತಂದಿರತಕ್ಕಂಥ ಪ್ರಸಾದವನ್ನ ನಾನು ತಗೋತೀನಿ ಅಂತ ಹೇಳಿ ಅದನ್ನು ತೆಗೀರಿ ಅನ್ನುವಂಥ ಮಾತನ್ನು ಅವ್ರ ಕಡೆಯಿಂದ ಹೇಳಿದಾಗ, ಮೇಲೆ ಗಡಿಗೆ ಮೇಲೆ ಮುಚ್ಚಿರ್ತಕ್ಕಂಥ ಬಿಳಿ ವಸ್ತ್ರವನ್ನ ತೆಗೆದಾಗ ಅಲ್ಲಿ ಮೌನೇಶ್ವರನ ಶಕ್ತಿಯಿಂದ ಏನಾಗಿದೆ ಅಂತ ಕೇಳಿದ್ರ, ಮಾಂಸ ಹೋಗಿ ಮಲ್ಲಿಗೆ ಹೂಗಳಾಗುತ್ತಾ ಇದ್ದಾವೆ ಪುಣ್ಯಾತ್ಮರೇ, ಮಲ್ಲಿಗೆ ಹೂಗಳಾಗುತ್ತಾ ಇದ್ದಾವೆ. ದಾರು ತಂದಿರಲ್ಲ, ಅದು ಏನಾಗಿದೆ ಅಂತ ಕೇಳಿದ್ರ ಆಕಳ ಹಾಲು ಆಗತಾ ಇದ್ದಾವೆ, ಗಡಿಗೆ ತುಂಬ ಅಮೃತವಾಗ್ತಾ ಇದೆ. ಅವರ ತಂದಿರ್ತಕ್ಕಂಥದ್ದು ಹೆಂಡ ಕಂಡ ತಂದಾರ. ಆದ್ರೆ ಮೌನೇಶ್ವರನ ಒಂದು ಕೃಪಾ ದೃಷ್ಟಿಯಿಂದ ಅವನ ಕೃಪಾ ಬಿದ್ದಾಗ ಹೇಳಿಲ್ಲ, ನೀನು ಒಲಿದರೆ ಕೊರಡು ಕೊನವರೋದಯ್ಯ. ಬಸವಣ್ಣವ್ರು ಹೇಳಿಲ್ಲ, ಪರಮಾತ್ಮನ ಕರುಣೆಯಾದ್ರ ಒಣಗಿರ್ತಕ್ಕಂಥ ಕೊರಡು ಸಿಗುತ್ತದ, ಬರಡಾಗಿರುವಂತ ಆಕಳ ಹಾಲು ಕೊಡ್ತದ, ವಿಷವಾಗಿರ್ತಕ್ಕಂಥ ಅಮೃತವಾಗ್ತದೆ ಅನ್ನೋದಕ್ಕೆ ಇದು ಪವಾಡವೇ ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಪುಣ್ಯಾತ್ಮರೇ. ಏನಾಯ್ತು? ಮಾಂಸ ಮಲ್ಲಿಗೆ ಹೂವಾಯಿತು, ದಾರು ಆಕಳ ಗೋಕ್ಷೀರ ಅಮೃತವಾಯಿತು. ನನ್ನ ಸಲುವಾಗಿ ತಂದಿರಲಪ್ಪ ವಸ್ತ್ರ ತೆಗೆದಾಗ ಆ ಗಡಿಗೆಯಿಂದ ಘಟ ಘಟ ಘಟನೆ ಹಾಲು ಕುಡಿತಾ ಇದ್ದಾನೆ ಮೌನೇಶ್ವರ. ಹಾಲು ಕುಡದ ಅದನ್ನ ಹೂವನ್ನ ಯಾವ ರೀತಿಯಿಂದ ಮಾಲೆಯನ್ನು ಮಾಡಿಕೊಂಡು ತನ್ನ ಕೊರಳಗೆ ಹಾಕೊಂಡ ಪೇಟ ಸುತ್ತಿಕೊಂಡು ಡೇಕರಿಕೆ ಹೊಡೆದು ಜೈ ಸದ್ಗುರುನಾಥ ಅಂತ ಮೌನೇಶ್ವರ ಕುಣಿತಾ ಇದ್ದಾನೆ ಪುಣ್ಯಾತ್ಮರೇ. ಇದನ್ನ ನೋಡಿರ್ತಕ್ಕಂಥ ಅಜ್ಞಾನಿಗಳು ಎದಿ ಧಾಡತ್ತು, ನಾವು ಉಳಿಯಂಗಿಲ್ಲ, ಈಗ ನಮ್ಮ ಮನಿತನವೇ ನಾಶ ಆಗ್ತದ. ನಾವು ತಂದಿರ್ತಕ್ಕಂಥದ್ದು ಮಾಂಸ, ನಾವು ತಂದಿರ್ತಕ್ಕಂಥದ್ದು ದಾರು ಸರಾಯಿ. ಆದ್ರೆ ಮೌನೇಶ್ವರ ತನ್ನ ಕೃಪಾ ದೃಷ್ಟಿಯಿಂದ ಇವನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರ ಇವನು ನಿಜವಾಗಿ ಅವ್ರು ಹೇಳಿರ್ತಕ್ಕಂಥ ಸಾಕ್ಷಾತ್ ಭಗವಂತನಿದ್ದಾನೆಯಪ್ಪ ಮೌನೇಶ್ವರ ತಂದೆ ಸದ್ಗುರುನಾಥ ನೀಲಕಂಠ, ನಮ್ಮದ ಅಪರಾಧವನ್ನು ಕ್ಷಮ ಮಾಡಪ್ಪ, ನಮ್ಮನ್ನು ಉದ್ಧಾರ ಮಾಡಂತೇಳಿ ಒಂದೇ ಸವನೆ ಪಾದಕ್ಕೆ ಎರಗ್ತಾ ಇದ್ದಾರೆ, ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಯಾಕ್ರಪ್ಪ ಏನಾಯ್ತು?
ತಿಳಿಯಲಾರದೆ ಅಜ್ಞಾನಿಗಳಾಗಿರ್ತಕ್ಕಂಥ ನಾವು ಹೇ ಪರಮಾತ್ಮ ನಿನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಿ ಇವತ್ತಿನ ದಿವಸ ನಾವು ಎಂತ ಯಾವ ರೀತಿಯಿಂದ ನರಕಕ್ಕೆ ಹೋಗುವಂತ ಪರಿಸ್ಥಿತಿ ಬಂತು. ಮೌನೇಶ್ವರ ಅಂತ ಇದ್ದಾನೆ, ಯಾಕೆ ನರಕಕ್ಕೆ ಯಾಕೆ ಹೋಗ್ತಾ ಇದ್ರಿಯಪ್ಪ? ನಾವು ತಂದಿರ್ತಕ್ಕಂಥದ್ದು ದಾರು ಹೆಂಡ ತಂದೀವಿ, ನಾವು ನಿನಗ ತಂದಿರ್ತಕ್ಕಂಥದ್ದು ಮಾಂಸ ತಂದೀವಿ, ಆದ್ರೆ ಬಟ್ಟಿ ಹೊಚ್ಚೀವಿ, ಬಟ್ಟಿ ಬಿಚ್ಚಿದಾಗ ನಿನ್ನ ದೃಷ್ಟಿ ಯಾವ ರೀತಿಯಿಂದ ಬೀರಿದಾಗ ಮಾಂಸ ಯಾವ ರೀತಿಯಿಂದ ಮಲ್ಲಿಗೆ ಹೂವಾಗಿದ್ದಾವೆ. ಇವತ್ತು ಸರಾಯಿ ಏನಾಗಿದೆ ಅಂತ ಕೇಳಿದ್ರೆ ಹಾಲಾಗಿವೆಯಪ್ಪ. ಇದು ನಿನ್ನ ಕೃಪಾ ದೃಷ್ಟಿ ಅದ, ನಿನ್ನ ಮಂತ್ರ ವ್ಯಾಧಿಯಲ್ಲ, ಮಾಟ ಮಂತ್ರ ಮಾಡಿಸ್ತಕ್ಕಂಥವನಲ್ಲ, ಸಾಕ್ಷಾತ್ ನೀನೇ ಜಗದ್ಗುರು ಮೌನೇಶ್ವರ, ಸಾಕ್ಷಾತ್ ನೀನೇ ಜಗದ್ಗುರು ಮೌನೇಶ್ವರ ಅನ್ನುವಂಥ ಮಾತನ್ನ ಪಾದಕ್ಕೆ ಬಿದ್ದಾಗ ಆವಾಗ ಮೌನೇಶ್ವರ ಅವ್ರಿಗೆ ಶಾಪ್ ಕೊಟ್ಟೆನು? ಶಾಪ್ ಕೊಡ್ಲಿಲ್ಲ, ಕರಗುತ್ತ ಮನಸ್ಸು, ಮನಸ್ಸು ಕರಗುತ್ತು. ಆಯ್ತು, ಇನ್ನು ಮುಂದಾದ್ರೂ ಕೂಡ ಮಹಾತ್ಮರಿಗೆ, ಶರಣರಿಗೆ, ಗುರುವಿಗೆ ನಿಂದ ಆಡ್ತಕ್ಕಂಥದನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದಾದ್ರೆ ನಿಮ್ಮ ಜೀವನದೊಳಗೆ ಎಂದೂ ನೀವು ಉದ್ಧಾರ ಆಗಂಗಿಲ್ಲ. ಇನ್ನು ಮುಂದರೆ ನಿಮಗೆ ಗೊತ್ತಾಯ್ತಲ್ಲ, ಆ ರೀತಿಯಿಂದ ಮಾಡಬೇಡ್ರಿ ಅನ್ನುವಂಥ ರಾಜನಿಗೆ ಸುದ್ದಿ ಮುಟ್ಟ್ಯದ. ಇವ್ರಿಗೆ ಕರೆಸದ್ರ ಮಹಾರಾಜ ಅಕ್ಬರ ಬಹಾದಶಿ ಮಹಾರಾಜ, ಅಂಕುಶ ಖಾನ್ ಅನ್ನುವಂಥ ಮಹಾರಾಜ ನೀರೇ ಬರ್ಸಿದ್ರಲ್ಲ, ಅವನಿಗೆ ಮೆರವಣಿಗೆ ಮಾಡಿದ್ರು. ಇಂಥ ದುಷ್ಟ ಕೆಲಸ ಇವರು ಊರೊಳಗೆ ಮಾಡ್ಯಾರ ಅಂದ ಮೇಲೆ ನಮ್ಮ ಊರಿನ ಅಪಕೀರ್ತಿ ಹೋಗ್ತದ, ಅವ್ರಿಗೆ ಶಿಕ್ಷಾ ಕೊಡ್ಬೇಕಂತೇಳಿ ರಾಜನ ಅಪ್ಪಣೆ ಆಗ್ತದ. ಆ
ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಗುರುವೇ ಲಿಂಗೋದ್ಭವ ಸಾಂಬ ಶಿವ ಕೈಲಾಸವಾಸಾಯ ಸಾಂಬ ಶಿವ ಕೈವಲ್ಯದಾತಾಯ ಸಾಂಬ ಶಿವ ಇಂದ್ರಾಣಿ ಪುರದಾಯ ಸಾಂಬ ಶಿವ ಜಗದ್ಗುರು ಮೌನೇಶ ಸಾಂಬ ಶಿವ ತಿಂಥಣಿ ಪುರದೀಶ ತಿಂಥಣಿ ಪುರದೀಶ ಸಾಂಬ ಶಿವ ಜಗದ್ಗುರು ಮೌನೇಶ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಗುರುವೇ ಲಿಂಗೋದ್ಭವ ಸಾಂಬ ಶಿವ.
ಸಾಂಬದೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಎಲ್ಲರೂ ಜಯಕಾರ ಮಾಡ್ತಕ್ಕಂಥವ್ರಾಗ್ರಿ ಜೋರಾಗಿ. ಜಗನ್ಮಾತೆ ರೇಣುಕಾದೇವಿ ಯಲ್ಲಮ್ಮ ತಾಯಿ ಮಾತಾ ಕಿ, ಜಗದ್ಗುರು ಮೌನೇಶ್ವರ ಮಹಾರಾಜ ಕಿ, ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ. ಇವತ್ತಿನ ಈ ಕಾರ್ಯಕ್ರಮದೊಳಗ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಕೋರವಾರದ ಮುರುಗೇಂದ್ರಪ್ಪ ಅವರು. ಈ ಊರೊಳಗೆ ಅವರ ಭಕ್ತಾದಿಗಳು, ಸಾಕಷ್ಟು ಜನ ಭಕ್ತಾದಿಗಳು ಇದ್ದಾರೆ ಅಂತೇಳಿ ಅವರು ಯಾವಾಗಲೂ ಪ್ರತಿ ವರ್ಷ ಮನೆ ಅಂಕಂಚಿ ಒಳಗೂ ಕೂಡ ನಮ್ಮ ಪೂಜ್ಯರು ಬಂದಿದ್ರು. ಇವತ್ತು ಕೂಡ ಈ ಒಂದು ಮೌನೇಶ್ವರ 11ನೇ ದಿವಸದ ಈ ಪುರಾಣ ಸಂದರ್ಭ ಅಂಕಿ ನೋಡ್ರಿ ಹಂಗದ. 11ನೇ ದಿವಸದ ಪುರಾಣದೊಳಗ ಸದ್ಗುರುನಾಥನ ಆಗಮನವಾಗಿದೆ. ಆ ಪೂಜ್ಯರಿಗೆ ನಮ್ಮೆಲ್ಲ ಕಲಾವಿದರ ವತಿಯಿಂದ ಅವರಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಚಪ್ಪಾಳಿ ಮುಖಾಂತರವಾಗಿ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಅಂತ ಒಂದು ಜಗದ್ಗುರು ಮೌನೇಶ್ವರನ ಅಗಾಧವಾಗಿರ್ತಕ್ಕಂಥ ಲೀಲೆಯನ್ನ ರಾಜ ಶಿಕ್ಷೆ ಕೊಡುವಾಗ ರಾಜನಿಗೂ ಕೂಡ ಆಜ್ಞೆ ಮಾಡ್ತಾ ಇದ್ದಾನೆ ಮೌನೇಶ್ವರ, ಮಹಾರಾಜ ತಪ್ಪು ಮಾಡ್ಯಾರ ಯಪ್ಪ, ಇವರು ಒಬ್ಬರು ಒಬ್ಬರು ಮಾಡಿದ್ದು ಇಡೀ ಊರಿಗೆ ಬರ್ತದ, ಇವ್ರಿಬ್ರೇ ಮಾಡಿದ್ದು ಇಡೀ ಇಡೀ ನನ್ನ ರಾಜ್ಯಕ್ಕೆ ಬರ್ತದೆ. ಇವ್ರಿಗೆ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥ, ಅದಕ್ಕೆ ಇವರಿಗೆ ಶಿಕ್ಷೆ ಆಗಲೇಬೇಕಂದಾಗ ಈಗ ಪ್ರಾಯಶ್ಚಿತ್ತ ಆಗ್ಯದಲ್ಲ ಅವ್ರಿಗೆ. ಇನ್ನು ಮುಂದೆ ಈ ರೀತಿಯಿಂದ ಅವ್ರು ಮಾಡಂಗಿಲ್ಲ ಅನ್ನುವಂಥದನ್ನ ನನ್ನ ಆಶೀರ್ವಾದ ಅವರಿಗಾಗಿದೆ. ಅವರಿಗೆ ಕೊಡುವಂತ ಶಿಕ್ಷೆಯನ್ನು ಕೂಡ ಮಹಾರಾಜನಿಗೆ ಮೌನೇಶ್ವರ ಆಜ್ಞೆಯನ್ನು ಮಾಡಿ ಅವರನ್ನು ಕೂಡ ದುಷ್ಟರ ಬುದ್ಧಿ ಇವರಲ್ಲಿರ್ತಕ್ಕಂಥದ್ದು ಅವರಿಗೆ ನಾಶ ಮಾಡೋದು ಬೇಡ, ಅವರಲ್ಲಿರುವಂತ ದುಷ್ಟ ಬುದ್ಧಿ ನಾಶ ಮಾಡ್ತಾ ಇದ್ದೀನಿ. ಮೌನೇಶ್ವರ ಹೇಳ್ತಾ ಇದ್ದೀನಿ, ಇವರಿಗೆ ನಾಶ ಮಾಡೋದು ಬೇಡ, ಇವರಲ್ಲಿ ಸೇರಿಕೊಂಡಿರ್ತಕ್ಕಂಥ ಈ ದುಷ್ಟ ಬುದ್ಧಿ. ಈಗ ಅಂತವ್ರು ಇರ್ತಾರೆ ಊರೊಳಗೆ, ಎಲ್ಲ ಊರೊಳಗೆ ಸತ್ತ ಹೆಣದ ಮುಂದೆ ಕೂಡಬಹುದು, ದುಷ್ಟ ಮನುಷ್ಯರ ಮುಂದೆ ಎಂದೂ ಕೂಡಬೇಡ. ಸತ್ತ ಹೆಣದ ಮುಂದೆ ಕುಂತ್ರ ಅದು ಕೊಯ್ದು ಮಣ್ಣಾಗಿಡತ್ತನ ಅಷ್ಟೇ ವಾಸನೆ ಇರ್ತದ. ಮಣ್ಣಾಗಿಟ್ಕೊಂಡು ಅದ್ರ ವಾಸನೆ ಹೊತ್ತ ಇವನ್ ಹಂಗಲ್ಲ. ಯಾಕ್ರಿ ಗುರುಗಳ ಕೇಳವ್ರಿಗೆ, ಸತ್ತ ಮನುಷ್ಯನಿಗೆ ಮುಂದೆ ಕೊಡೋ ವಾಸನೆ ಬರ್ತದ. ಸತ್ತವನು ಎಲ್ಲಿ ತನಕ ಅವನಿಗೆ ಮಣ್ಣಾಗಿಡ ತನಕ ಬರ್ತ, ಇವನ್ದಲ್ಲ, ನಿನಗೆ ಸಾಯ ತನಕ ಹಾಳು ಮಾಡ್ತದ ದುಷ್ಟ ಮನುಷ್ಯ. ಹಾವಿಗೆ ಹಲ್ಲಿನೊಳಗೆ ಅಷ್ಟೇ ವಿಷ ಅದ, ಇವನಿಗೆ ಮೈ ತುಂಬ ವಿಷ ಅದ ಅಂತ ಬರೀತಾರೆ ಮನುಷ್ಯನಿಗೆ. ಅದ ಹಲ್ಲು ತೆಗೆದ್ರೆ ಆರಿಸಬಹುದು ಏನ್ರಿ? ಹಾವಿಗೆ ಹಲ್ಲು ತೆಗೆದ್ರೆ ಆರಿಸಬಹುದು, ಇವನಿಗೆ ಮೈ ತುಂಬ ವಿಷ ಅದ ಅಂತ ಯಾವ ರೀತಿಯಲ್ಲಿ ಬರಿತಾ ಇದ್ದಾರೆ. ಅದಕ್ಕೆ ಮೌನೇಶ್ವರ ಹೇಳ್ತಾನ, ಇವರಿಗೆ ನಾಶ ಮಾಡೋದು ಬೇಡ, ಇವರಲ್ಲಿರ್ತಕ್ಕಂಥ ದುಷ್ಟತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಜಗದ್ಗುರು ಮೌನೇಶ್ವರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮುಂದೆ ಅನೇಕ ಯಾವ ರೀತಿಯಿಂದ ಅದೇ ಯಾವ ರೀತಿಯಿಂದ ಆ ಗ್ರಾಮದ ಗುರುಪುತ್ರನಾಗಿರ್ತಕ್ಕಂಥ ಗಂಗಪ್ಪಯ್ಯ ಅಂತ ಅವನ ಜೊತೆಗೆ ಇವತ್ತ ಮೌನೇಶ್ವರ ಮಾತನಾಡ್ತಾ ಇದ್ದಾನೆ ಎನ್ನುವಂಥ ಮಾತನ್ನ ಪುರಾಣದೊಳಗೆ ಬರಿತಾ ಇದ್ದಾರೆ. ಮೌನೇಶ್ವರರು ಒಂದು ಸಲ ಕಾಶಿಯಿಂದ ಗಂಗಾಮಾತೆ ಯಾವ ರೀತಿಯಿಂದ ಈ ತನ್ನ ವರವಿ ಗ್ರಾಮಕ್ಕೆ ಗಂಗಾಮಾತೆಯನ್ನು ಬರಮಾಡಿಕೊಳ್ಳಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾನೆ ಜಗದ್ಗುರು ಮೌನೇಶ್ವರ. ಎಲ್ಲದ ಕಾಶಿ, ವರವಿ ಎಲ್ಲದ ಏನ್ರಿ? ಎಲ್ಲಿ ಕಾಶಿ? ಉತ್ತರ ಪ್ರದೇಶ. ನೀವು ಹೋಗಿರಿಲ್ಲ ಕುಂಭ ಮೇಳಕ್ಕಂತ? ಬಹಳ ಜನ ಹೋಗಿ ಬಂದಾರ. 1617 ಕಿಲೋಮೀಟರ್ ಅಲ್ಲಿ ಕಾಶಿ ವಿಶ್ವನಾಥನ ದರ್ಶನದ. ಅಂತ ಕಾಶಿ ಎಲ್ಲಿದ, ಇವತ್ತ ವರವಿ ಎಲ್ಲಿದ? ಆ ಸಂದರ್ಭದಲ್ಲಿ ಮನುಷ್ಯ ಮನಸ್ಸು ಮಾಡಿದ್ರೆ ಏನಾಗಲಿಲ್ಲ, ಈ ಜಗತ್ತಿನೊಳಗೆ ಏನಾಗಲಿಕ್ಕಿಲ್ಲ. ಆತನ ಒಂದು ಮನೆಯೊಳಗ ಒಂದು ನದಿಯ ದಡದಲ್ಲಿ ಯಾವ ರೀತಿಯಿಂದ ನಿಂತು ಆ ಮೌನೇಶ್ವರ ಗಂಗಾ ಮಾತೆಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ.
ನದಿಯ ದಡದಲ್ಲಿ ನಿಂತು ವರವಿಗೆ ಕಾಶಿಂದ ಹರಿತಕ್ಕಂಥ ಗಂಗಾ ಮಾತೆಯನ್ನ ವರವಿಗೆ ಯಾವ ರೀತಿಯಿಂದ ಬರೆಸಬೇಕಂತ ನಿರ್ಧಾರ ಮಾಡಿದ್ದಾನೆ ಜಗದ್ಗುರು ಮೌನೇಶ. ಯಾರಿಂದ ಸಾಧ್ಯದ ಇವತ್ತು ವಿಚಾರ ಮಾಡ್ತಕ್ಕಂಥ ಮಾತದ. ನದಿಯ ದಡದಲ್ಲಿ ಯಾವ ರೀತಿಯಿಂದ ನಿಂತು ಗಂಗಾ ಮಾತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಂತ್ರದಲ್ಲಿ ಹೇಳ್ತಿರಲ್ಲ, ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಅಂತೇಳಿ ಮಂತ್ರವನ್ನು ಹೇಳ್ತಾ ಇದ್ದಿರಲ್ಲ, ಇದು ಯಾವ ರೀತಿಯಿಂದ ಪವಿತ್ರವಾಗಿರ್ತಕ್ಕಂಥ ಈ ಊರ ಎಲ್ಲಿ ಬರ್ತದ ವರವಿ ಊರ ಅಂತ ಕೇಳಿದ್ರೆ ಧಾರವಾಡ ಜಿಲ್ಲೆ ಒಳಗೆ ಬರ್ತದ. ಊರ್ ತಿರುಗಾಡ್ರಿ, ಧಾರವಾಡ ಜಿಲ್ಲೆ ಒಳಗ ವರವಿ ಅಂತೇಳಿ ಒಂದು ಗ್ರಾಮ ಇರ್ತದ. ಅಂತ ಗ್ರಾಮದ ಒಂದು ನದಿಯ ದಡದಲ್ಲಿ ಮೌನೇಶ್ವರ ನಿಂತು ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಹಾಮಾತೆ ಗಂಗಾಮಾತೆ, ಪರಮಾತ್ಮನ ತಾನೇ ಪರಮಾತ್ಮನ ಅವನ ಜಡೆ ಒಳಗಿರ್ತಕ್ಕಂಥ ಗಂಗಾಮಾತೆ, ನೀನು ಯಾವ ರೀತಿ ನನ್ನ ವರವಿ ಎನ್ನುವಂಥ ಗ್ರಾಮದೊಳಗೆ ನೀರಿನ ಕೊರತೆ ಇದೆ ಅಂತ ಕಾಶಿ ಗಂಗಾ ನದಿಯನ್ನ ಇಲ್ಲಿ ಯಾವ ರೀತಿಯಿಂದ ಬರಬೇಕು ಅಂತೇಳಿ ಗಂಗಾಮಾತೆ ಅಂತೇಳಿ ಕೂಗ್ತಾನ. ಆ ಕೂಗಿದಾಗ ಏನಾಯ್ತು ಅಂತ ಕೇಳಿದ್ರೆ ಸಾಕ್ಷಾತ್ ಮಡಿಯನ್ನುಟ್ಟಿಕೊಂಡು ಗಂಗಾಮಾತೆ ನೋಡ್ರಿ, ಪರಮಾತ್ಮನ ಮಗನ ಮಾತನ್ನು ಕೇಳಿ ಮಡಿಯನ್ನುಟ್ಟಿಕೊಂಡು ಥಳಥಳವಾಗಿರ್ತಕ್ಕಂಥ ರೇಷ್ಮೆಯ ಬಟ್ಟೆಯನ್ನು ಧರಿಸಿಕೊಂಡು ಯಾರೋ ನನ್ನನ್ನು ಕೂಗ್ತಾ ಇದ್ದಾರೆ ಅಂತ ಗಂಗಾಮಾತೆ ಬಂದು ಮೌನೇಶ್ವರಿಗೆ ಪ್ರತ್ಯಕ್ಷಳಾಗ್ತಾ ಇದ್ದಾಳೆ ಎನ್ನುವಂಥ ಮಾತನ್ನ ಪುರಾಣದೊಳಗೆ ಬರೀತಾ ಇದ್ದಾರೆ ಪುಣ್ಯಾತ್ಮರೇ. ಸಾಕ್ಷಾತ್ ಗಂಗಾಮಾತೆ ಬಂದು ಅವನಿಗೆ ಆರತಿಯನ್ನ ಬೆಳಗಿ ಕೈಜೋಡಿಸಿ ನಿಂತಾಗ, ಏನು ಮೌನೇಶ್ವರ ನನ್ನನ್ನು ಕರೆದಿಲ್ಲ, ಗಂಗಾಮಾತೆ ಅಂತೇಳಿ ನನ್ನನ್ನು ಕರೆದಿಲ್ಲ ಏನು ಅನ್ನುವಂಥ ಮಾತನ್ನೇ ಕೇಳಿದಾಗ ಆವಾಗ ಮೌನೇಶ್ವರ ಗಂಗಾಮಾತೆ ಹೇಳ್ತಾ ಇದ್ದಾನೆ, ನನ್ನ ವರವಿ ಎನ್ನುವಂಥ ಗ್ರಾಮದೊಳಗೆ ಎಷ್ಟೋ ಜನ ನೀರಿಗಾಗಿ ಇವತ್ತು ಬಹಳ ತೊಂದರೆ ಆಗ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಏನೆಲ್ಲ ಸಂಪತ್ತದ, ಆದ್ರೆ ನೀರಿನ ಕೊರತೆಯದ. ಗಂಗಾಮಾತೆ, ನೀನು ಆ ಕಾಶಿಯಿಂದ ಹರಿತಕ್ಕಂಥ ಗಂಗಾ ಒಂದು ನದಿಯಿಂದ ಇಲ್ಲಿಗೆ ವರವಿಗೆ ಯಾವ ರೀತಿಯಿಂದ ನಿನ್ನ ಆಗಮನ ಆಗಬೇಕು ಎಂದು ನಮ್ಮ ವರವಿಯ ಭಕ್ತಾದಿಗಳಿಗೆ ನೀರಿನ ಕೊರತೆ ಆಗಬಾರದು ಅಂತಕ್ಕಂಥ ಮಾತನ್ನ ಮೌನೇಶ್ವರ ಗಂಗಾ ಮಾತೆಗೆ ಕೇಳಿಕೊಳ್ತಾ ಇದ್ದಾನೆ. ಯಪ್ಪ, ನಿನ್ನ ಮಾತು ಯಾರು ಮೀರ್ತಾರ ಅಂದ್ರು. ಮೌನೇಶ್ವರ ಮಾತನ್ನು ಕೇಳಿ ನೋಡ್ರಿ, ಹೇಳಿನಲ್ಲ, ಸೃಷ್ಟಿನೇ ಅವನ ಮಾತು ಕೇಳ್ತಾನ, ಅವ ಸೃಷ್ಟಿಕರ್ತನೇ ಅದಾನ. ಗಾಳಿ ಕೇಳ್ತದ, ಇವತ್ತು ಮಳಿ ಕೇಳ್ತದ, ಗಂಗಾ ಮಾತೆ ಕೇಳ್ತದ, ಸೂರ್ಯ ಚಂದ್ರ ಕೇಳ್ತಾರ ಅಂದ ಮೇಲೆ ಅವನೇ ಪರಮಾತ್ಮ ಅನ್ನುವಂಥ ಮಾತು ಇವತ್ತು ನಾವೆಲ್ಲ ಪಕ್ಕ ನೆನ್ಪಿಟ್ಕೋಬೇಕು. ಆಗಲಪ್ಪ, ನಿನ್ನ ಅಪ್ಪಣೆಯಂತೆ ನಾನು ಕಾಶಿಲಿಂದ ನಿನ್ನ ವರವಿಗೆ ಬಂದು ನೆಲೆಸಬೇಕು, ಇಲ್ಲಿಯ ಭಕ್ತಾದಿಗಳಿಗೆ ನೀರಿನ ಕೊರತೆ ಆಗಬಾರದು ಅಂದ್ರೆ ಆಗಲೇ ಅಲ್ಲಿಂದ ನಾನು ವರವಿಗೆ ಬಂದು ಸದಾವಕಾಲದೊಳಗೆ ನೆಲೆಸ್ತಾ ಇದ್ದೇನೆ ಅಂತ ಗಂಗಾ ಮಾತೆ ಮಾತು ಕೊಡ್ತಾ ಇದ್ದಾಳೆ. ಮಾತು ಕೊಟ್ಟು ಕ್ಷಣ ಮಾತ್ರದೊಳಗೆ ಅಲ್ಲಿ ಮಾಯವಾದಾಗ ಮುಂದೆ ಮೌನೇಶ್ವರ ಆಜ್ಞೆಯಂತೆ ವರವಿ ಗ್ರಾಮದೊಳಗೆ ಮೊದಲ ನೀರಿನ ಕೊರತೆ ಬಹಳ ಇತ್ತಂತ ಇವತ್ತ ಗಂಗಾ ಕಾಶಿಯಿಂದ ಗಂಗೆಯನ್ನು ಹರಿಸಿರ್ತಕ್ಕಂಥ ಮೌನೇಶ್ವರ ಲೀಲೆಯನ್ನ ವರವಿಯೊಳಗ ಇಂದಿಗೂ ಕೂಡ ಯಾವ ರೀತಿಯಿಂದ ಕೊಂಡಾಡ್ತಾ ಇದ್ದಾರೆ. ಇಂದಿಗೂ ಆ ಗ್ರಾಮದೊಳಗ ಯಾವುದೇ ರೀತಿಯಿಂದ ನೀರಿನ ಕೊರತೆ ಇಲ್ಲ ಅಂತಕ್ಕಂಥ ಮಾತನ್ನ ಈ ಯಾವ ರೀತಿಯಿಂದ ಚರಿತ್ರೆ ಒಳಗ ಬಹಳ ಸುಂದರವಾಗಿ ಬರೀತಾ ಇದ್ದಾರೆ. ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಚರಿತ್ರೆ ಒಳಗ.